ಗದಗ್ ತಾಲೂಕು ಮುಳಗುಂದಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿಗೆ ಅಧ್ಯಕ್ಷರಾಗಿ ಇಮಾಮ್ ಸಾಬ್ ಶೇಖ್ ಅವರನ್ನು ಬುಧವಾರ ನಡೆದ ಸಭೆಯಲ್ಲಿ ಆಯ್ಕೆ ಮಾಡಲಾಯಿತು. ಸ್ಥಾಯಿ ಸಮಿತಿಗೆ ನೂತನವಾಗಿ ಆಯ್ಕೆಯಾದ ಇಮಾಮ್ ಸಾಬ್ ಶೇಖ್ ಅವರನ್ನು ಆಡಳಿತ ಮಂಡಳಿ ಸದಸ್ಯರು ಹಾಗೂ ಅಂಜುಮನ್ ಎ ಇಸ್ಲಾಂ ಕಮಿಟಿ ವತಿಯಿಂದ ಅಭಿನಂದಿಸಲಾಯಿತು. ಈ ವೇಳೆ ಇಮಾಮ್ ಸಾಬ್ ಶೇಖ್ ಮಾತನಾಡಿದರು.
ಶಿವ ಆಶೀರ್ವಾದದಿಂದ ಮತ್ತು ದಾವಲ್ ಮಲಿಕ ಆಶೀರ್ವಾದದಿಂದ ಇಲ್ಲೇ ಮುಳಗುಂದ ಹಿರಿಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದವರು ಎಲ್ಲ ನನಗೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳುತ್ತ, ನಾನು 13 ತಿಂಗಳೈತಿ, ಏನೇನು ಕೆಲಸ ಇದ್ರು ಎಲ್ಲಾನು ಅದು ನಿಭಾಯಿಸ್ಕೊಂಡು ಹೋಗ್ತೀವಿ. ಎಲ್ಲರೂ ಕೂಡ ಹೊಂದ್ಕೊಂಡು, ಬಿಜೆಪಿ ಆಗಲಿ ಕಾಂಗ್ರೆಸ್, ನಮ್ಮಲ್ಲಿ ಭೇದ ಭಾವನ ಯಾವುದೋ ಇಲ್ಲ, ಅದೆಲ್ಲ ನೇಮಿಸ್ಕೊಂಡು ಹೋಗ್ತೀವಿ.
ನಾಲ್ಕನೇ ಅವಧಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಇಮಾಮ್ ಸಾಹೇಬ್ ಶೇಖ್ ಅವರನ್ನು ನಮ್ಮೆಲ್ಲ ಪಟ್ಟಣ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮೊನ್ನೆ ಇರಿಸಿ ಮತ್ತೊಮ್ಮೆ ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ
ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಇಮಾಮ್ ಸಾಬ್ ಮೊದೀನ್ ಸಾಬ್ ಶೇಖ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಪಟ್ಟಣ ಪಂಚಾಯಿತಿ ನಮ್ಮ ಕರ್ನಾಟಕ ಮುನ್ಸಿಪಾಲ್ಟಿ ಕಾಯ್ದೆ ಅಡಿಯೊಳಗೆ ಸ್ಥಾಯಿ ಸಮಿತಿ ಅಂದರೆ ಇದೊಂದು ಕೌನ್ಸಿಲ್ ಜೊತೆಗೆ ಒಂದು ವಿಶೇಷ ಸಮಿತಿ. ಈ ಸಮಿತಿಗೆ ಹಲವಾರು ವಿಷಯಗಳು ಬರ್ತವು: ಶಿಕ್ಷಣ, ಹಣಕಾಸು, ಯೋಜನೆ ಮತ್ತು ಲೆಕ್ಕಪತ್ರ. ಇವತ್ತಿನ ಏನು ನಮ್ಮ ಮುಳಗುಂದ ಪಟ್ಟಣ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥರು ಮತ್ತೆಲ್ಲ ಸದಸ್ಯರು, ನಾವೆಲ್ಲ ಮುಖ್ಯ ಕಮಿಟಿ ಜೊತೆಗೆ ಕೂಡ್ಕೊಂಡು ಮತ್ತು ಇಲ್ಲಿ ಇರ್ತಕ್ಕಂಥ ನಮ್ಮ ಮುಖ್ಯಾಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರ ಜೊತೆಗೆ ಕೂಡ್ಕೊಂಡು ಸಹಕಾರದಿಂದ ಇರ್ತೀವಿ. ಪಟ್ಟಣದ ಅಭಿವೃದ್ಧಿಗೆ ಎಲ್ಲರೂ ಶ್ರಮ ವಹಿಸ್ತೀವಿ ಅಂತ ಹೇಳಿ ಹೇಳಿ ಮತ್ತೊಮ್ಮೆ ಅವರಿಗೆ ಹೃತ್ಪೂರ್ವಕವಾದ ಹಾರ್ದಿಕ ಅಭಿನಂದನೆ.
ಸ್ಥಾಯಿ ಕಮಿಟಿ ಅಧ್ಯಕ್ಷರಾದಂಥ ಇಮಾಮ್ ಶೇಖ್ ಅವರಿಗೆ ಮೊದಲಿಗೆ ಎಲ್ಲ ಊರಿನ ಸಮಸ್ತ ನಾಗರಿಕರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ
ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿ ಸದಸ್ಯರಾದ ಕೆಎಲ್ ಕರಿಗೌಡ್, ವಿಜಯ್ ನಿಲುಗುಂದ್, ದ್ಯಾಮಣ್ಣ ನಿಲುಗುಂದ್, ಮಹಾದೇವಪ್ಪ ಗಡಾರ್, ಎಸ್ಸಿ ಬಡ್ನಿ, ಪಾರವ್ವ ಅಳ್ಳಣ್ಣವರ್, ಚಂಪಾವತಿ ಗುಳೇದ್, ನೀಲವ್ವ ಅಸುಂಡಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುನಾಥ್ ಗುಳೇದ್ ಹಾಗೂ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷ ತಾಜುದ್ದೀನ್ ಕಿಂಡ್ರಿ, ಹಮೀದ್ ಮುಜಾವರ್, ದಾವೂದ್ ಜಮಾಲ್ ಸಾಬ್ನವರ್, ಮುನ್ನಾ ಡಾಲಾಯತ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.